ಕುಸ್ತಿ ಮೂಕಿಲ್ಲ ಅಂದ್ರೆ ಇದ್ರ ಅರ್ಥೇನು? ಜನರನ್ನ ರಂಜಿಸುವಂತ ಕುಸ್ತಿ. ಪೈಲ್ವಾನ್ರು ಅವ್ರೇನಪ್ಪಾ ಅಂದ್ರೆ ಬತ್ತ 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 ಹೌದಾ ಹುಲಿಯ ಏದೋ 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 ಬೇಕಾಗಿರ್ತಕ್ಕಂಥದ್ದು ಬದುಕಲಿ ಅಂತ. ಅದಕ್ಕಾಗಿ ಅವ್ರಿಗೆ ಚಪ್ಪಾಳೆ ಎಷ್ಟು ತಟ್ರು ತಪ್ಪಾಗಲಿಕ್ಕೆ ಒಂದ್ಸಲ ಜೋರ ಚಪ್ಪಾಳೆ ತಟ್ರಿ. ಕುಸ್ತಿಯ ಕರ್ಣ ಅಂತ ಕರಿತೀವಿ, ದಾನ ಅದೇನು ತಪ್ಪಲಾಗಿಲ್ಲ ಅಂತ. ಮತ್ತೆ ಇಷ್ಟೊಂದು ಅಂತ ಏನ್ ಪರ ಅಪಾರ. ಜೊತೆಗೆ ಇಲ್ಲಿ ನಮ್ಮ ಮಾತೇಶ್ ಪೈಲ್ವಾನ್ರನ್ನ ಇಲ್ಲೇ ಮರ್ತ್ ಬಿಟ್ಟಿವಿ ನಡಬರ್ಕ. ನಾವು ಇಲ್ಲೇ ಮುಂದಿನ ಊರಿಗೆ ಹೋಗ್ಬೇಕಾರ ಎಲ್ಲಿ ಹೋಗತ್ ಬಸ್ ಹತ್ತಿ 20 ಮಂದಿನ ಕೇಳ್ತೀವಿ, ಹತ್ತೀವಿ. ಆದ್ರೆ ಯಾರನ್ನೂ ಕೇಳಾರ್ದ ಬಿಡ್ಲಾರ್ದ ಪುನಾಕ್ ಹೋಗಿ ತಾಲೀಮ್ ಮಾಡಿ badagi ಜನ ನನ್ನ ಮೇಲೆ ಅಪಾರ ಪ್ರೇಮ ಇಟ್ಕೊಂಡಾರ, ಹಂಬಲ ಇಟ್ಕೊಂಡಾರ. ಅವರ ಆಸೆ ನಿರಾಸೆ ಮಾಡಬಾರ್ದು. ನಾನು ನಾಡಿಗೆ ಏನಾದ್ರೂ ಒಂದು ಕೊಡುಗೆ ಕೊಡಬೇಕು. ವೈಕಲ್ಯತೆ ಎಲ್ಲಿ ಹಾಕಿರ್ಲಿ ಆದ್ರೆ ನನ್ನ ಕಲೆಗೆ ವೈಕಲ್ಯತೆ ಆಗಬಾರ್ದು. ಕುಸ್ತಿ ಕಲೆಯನ್ನ ಕರಗತ ಮಾಡ್ಕೊಂಡು ಅದರಲ್ಲಿ ಬೆಳೆಸ್ಕೊಂಡು ತನ್ನ ಜೀವನ ಸಾರ್ಥಕ ಮಾಡ್ಕೊಳಕತ್ತಾರೆ. ಎಲ್ಲರ ಆಶೀರ್ವಾದ, ಬಾಡಿಗೆ ಜನರ ಆಶೀರ್ವಾದ, ಸುತ್ತಮುತ್ತ ಕುಸ್ತಿ ಮೈದಾನ ಮಾಡ್ತಕ್ಕಂಥ ಕಮಿಟಿಯವರ ಆಶೀರ್ವಾದ. ಅದಕ್ಕಾಗಿ ಒಂದ್ಸಲ ಚಪ್ಪಾಳೆ ತಟ್ಟಿ ಇವತ್ತು ಕೆಲವು ಸಾಧನೆ ಹೇಳ್ತಿರ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಮಾತಿರ್ತೀವಿ. ನಾ ಎಷ್ಟ್ ಚೀರ್ ಹೇಳಿದ್ರು ಗೊತ್ತಾಗಂಗಿಲ್ಲ. ನಾವು ನೀವ ಕೈ ಮಾಡೋದು ನೋಡಿ ಏನಾರ ಕುಸ್ತಿ ಮಾತಾಡಿ ಜೋರ ಆಡಿ ಆಡಿದ. ಭಾರತ್ ಮಾತಾ ಕೀ. ನೋಡ್ರಿ, ಏಕಲಂಗಿ ಡಾವ ನಾವ್ ಹೇಳಿವಿ. ಯಾಕಂದ್ರ ಒಂದ್ ಕಾಲಿಗೆ ಲಾಕ್ ಮಾಡಿ ಹಂಗ ಗೋನೆಟ್ ಕೈಯಾಗ ಸಿಕ್ತಂದ್ರ ಹಿಡ್ಕೊಂಡ ಎಳ್ಕೊಂಡ ಬಾಣ ಹೆಂಗ ಬಾಗಸ್ತಾರಲ್ಲ, ಕಟ್ಗಿ ಬಾಗಿಸಿ ಬಿಲ್ ಬಾಣ ಮಾಡ್ತಾರಲ್ಲ, ಹಂಗ ರಬ್ಬರ್ ಗತೆ ಬಾಗಿಸಿ ಪೈಲ್ವಾನನ್ನ ಲಾಕ್ ಮಾಡಿ ಹೋಗುವಂತ ಕುಸ್ತಿದು. ಆದ್ರ ಒಂದ ಮಾಡ್ಲಿಲ್ರಿ ಇವ್ರ, ಒಳ್ಳೆ ಡಬ್ಬು ಸವಾರಿ ತೋರ್ಸಕತ್ಯಾರ. ಮತ್ತೊಂದು ಟೆಕ್ನಿಕ್ ಐತ್ರಿ ಸರ, ಇದು ಒಂದೇ ಇಲ್ಲ ಅಂತ ಯಾಕತ್ತೀರಿ. ಈ ಡಬ್ಬು ಸವಾರಿ ಹಾಕಿ ಮ್ಯಾಲ ಗುಡ್ನ ಉರ್ಯಾರ ನೋಡ್ರಿ ಮಡ್ಕೈ. ಈಗ ಪಕ್ಕ ಏನಾದ್ರ ಕನ್ನಡ ಚಿಕ್ಕ ಹಾರಿರ್ತಾವ ಏನಕ್ಕವ್ರಿ. ಅದಕ್ಕ ಹೇಳುದ ಪೈಲ್ವಾನ್ರಿಗಿರಿ ಮಾಡ್ಬೇಕಾದ್ರೆ ಹೆಡಕ್ನ್ಯಾಗ ತಾಕತ್ ಬೇಕಂತೇಳಿ. ಅದ್ ಹಂಗ ಬರಂಗಿಲ್ರಿ. ಇಷ್ಟ ಪೈಲ್ವಾನ ತಡ್ಕೊಳಕತ್ತೆ ಅಂದ್ರ ನಾವು ಬಾಳ ದಿನ ಪ್ರಾಕ್ಟೀಸ್ ಮಾಡಿ ಅಂದಂಗ. ಮತ್ತ ನೀವ್ ಹೋಗಿ ಮನ್ಯಾಗ ಪ್ರಯೋಗ ಮಾಡಕ್ ಹೋದಿರಿ. ಇಲ್ಲ ಯಾಕ್ರಿ, ನಮ್ಮ ಪೈಲ್ವಾನ ಮೂಕಿದ್ದ ಅವನ ಇಟ್ಟು ಪ್ರಯೋಗ ಮಾಡ್ಯಾರ ಅಂದ್ರ ನಾವ್ ಮಾತಾಡ್ತೀವಿ, ನಾವೇಟ್ ಮಾಡಬಾರ್ದು ಅಂತೇಳಿ. ಹಾ ಇದು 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 ಪೈಲ್ವಾನ್ ಇವತ್ತು ನೋಡ್ರಿ ಸತ್ತಿಲ್ಲದೆ ಗೆದ್ದ, ನಮ್ಮ paiwan ಸಂದಿಲ್ಲದೆ ಗೆದ್ದ, ಕುಣಿದ ಕುಣಿದ ನಮ್ಮ paiwan. ಇದು paiwan ಬೇಕಾಗಿರೋದು. ಸರ್ಕಾರ ಡಾಲಿದೆ, ಡಾಲು ಡಾಲು.
ಇವರಿಗೆ ಬೆಳ್ಳಿ ಡಾಲನ್ನು ಮುತ್ತಣ್ಣ ವಸ್ತಾದ ಅಡ್ಡಾಡಟ್ಟಿ ಮುತ್ತಣ್ಣ ವಸ್ತಾದ ವೇದಿಕೆ ಮೇಲೆ ಬಂದು ಕೊಡ್ಬೇಕ್ರಿ. ಮುತ್ತಣ್ಣ ವಸ್ತಾದವ್ರು ಹೋಗ್ರಿ, ಬೆಳ್ಳಿ ಡಾಲ ವಿತರಣೆ ಮಾಡ್ರಿ ಅವ್ರಿಗೆ. ಸರ
ನಾವು ಒಂದ್ ಪ್ರೇಕ್ಷಕರಲ್ಲಿ ಏನ್ ಕೇಳ್ಕೊತೀವಂದ್ರ, ನಿಮಗ ಭಗವಂತ ಎಷ್ಟು ಶಕ್ತಿ ಕೊಟ್ಟನ್ಲ ಅಟ್ಟ paiwan ನಿಮ್ಗೆ ಸಹಕಾರ ಮಾಡ್ರಿ ಅಂತೇಳಿ ನಾನು ಹಂಬಲ. ಭಗವಂತ ನಿಮಗೆ ಎಷ್ಟು ಶಕ್ತಿ ಕೊಟ್ಟಾನ. ನಮ್ಮೂರಿನ ಮಗ ಇವತ್ತ ಪುಣಾದಲ್ಲಿದಾನ, ನಾಳೆ ದಿಲ್ಲಿಗೆ ಹೋಗಿ ದಿಲ್ಲಿ ಒಳಗೆ ಪ್ರಾಕ್ಟೀಸ್ ಮಾಡ್ಲಿರ್ತಕ್ಕಂಥ ಹೆಮ್ಮೆ ಇರ್ಲಿ.
ಹಮ್ಗೊಂಡು ಮಕ್ಕಳಪ್ಪ ಅವ್ರು ತಯಾರಿರ್ಬೇಕು. ಕರಿಯಪ್ಪನ ಚಿಕ್ಕೋಡಿ ಹವಾಲ್ದಾರ್ ಸಾಹೇಬ್ರು ನಮ್ಮೂರಲ್ಲಿ ಸಾಹೇಬ್ರು ನೀವು.
ಓಕೆ.